ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ತುಂಬ ಹೃದಯದಿಂದ ನನಗೋಸ್ಕರ ಆ ಒಂದು ಸರಳ ಪರಿಹಾರಗಳನ್ನ ನೀವು ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡ್ತಾ ಇರೋಂಥದ್ದಿರ್ಬೋದು, ಕಾಮೆಂಟ್ಸಲ್ಲಿ ಹಾಕ್ತಾ ಇರೋಂಥದ್ದಿರ್ಬೋದು, ತುಂಬ ಸಂತೋಷ ತರ್ತಾ ಇದೆ. ಇದೇ ರೀತಿ ಇನ್ನೂ ಹೆಚ್ಚೆಚ್ಚಾಗಿ ನಿಮಗೆ ಯಾವ ರೀತಿ ಕಾರ್ಯಕ್ರಮ ಬೇಕು, ಯಾವ ಒಂದು ಪರಿಹಾರಕ್ಕೆ ನೀವು ಹಂಬಲಿಸ್ತಾ ಇದ್ದೀರಾ, ಯಾವ ಒಂದು ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ, ಪ್ರತಿಯೊಂದು ನೀವು ಕಾಮೆಂಟ್ ಸೆಕ್ಷನಲ್ಲಿ ಅಪ್ಡೇಟ್ ಮಾಡಿ, ನಿಮಗೋಸ್ಕರ ರಿಸರ್ಚ್ ಮಾಡಿ ಅದನ್ನು ಸಹ ನಾನು ನಿಮಗೆ ಸೊಲ್ಯೂಷನ್ ತಂದೆ ತರ್ತೀನಿ. ಸೊ ಇವತ್ತು ಸಹ ಒಂದು ಪವರ್ಫುಲ್, ತುಂಬಾ ಪವರ್ಫುಲ್ ಆಗಿರುವಂತಹ ಮನಿ ಮಂತ್ರ, ಕರೆಕ್ಟ್ ಅಲ್ವಾ? ನಮಗೆಲ್ಲ ತುಂಬಾ ಅವಶ್ಯಕವಾಗಿರುವಂತಹ ದುಡ್ಡಿಗೆ ಸಂಬಂಧಪಟ್ಟಂಗೆ ತುಂಬ ಕಷ್ಟದಲ್ಲಿರ್ತೀರಾ, ಇಲ್ಲಿಗೆ ಬಂದ್ಬಿಟ್ಟಿರುತ್ತೆ, ಇನ್ನೇನು ನನಗೆ ಇವಾಗ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಇಮ್ಮಿಡಿಯೇಟಾಗಿ ಯಾವುದೋ ಒಂದು ಒಂದು ಸೋರ್ಸಸ್ಸಿಂದ ಯಾರೋ ಒಬ್ಬ ಫ್ರೆಂಡ್ ಇರ್ಬೋದು, ಯಾರೋ ಒಬ್ಬರು ನಿಮಗೆ ಕೊಡ್ತೀನಿ ಅಂತ ನಿಮಗೆ ಭರವಸೆ ಕೊಟ್ಟಿರೋಂಥವ್ರು ಇರ್ಬೋದು, ಅಥವಾ ಯಾರೋ ನಿಮಗೆ ಇಮ್ಮಿಡಿಯೇಟಾಗಿ ನನಗೆ ಗೊತ್ತೇ ಇಲ್ಲ ಮೇಡಮ್ ಅವ್ರು ಯಾರು ಅಂತ ಹೇಳಿ, ಆದರೂ ಸಹ ನನಗವರು ಅವತ್ತಿನ ದಿನ ದುಡ್ಡಿನ ಸಹಾಯ ಮಾಡಿದ್ರು, ನಾನು ಒಂದು ಸಂಕಷ್ಟದಿಂದ ಪಾರಾದೆ. ಕರೆಕ್ಟ್ ಅಲ್ವಾ? ತುಂಬ ಜನ ದುಡ್ಡಿನ ಒಂದು ವಿಚಾರದಲ್ಲಿ, ದುಡ್ಡಿನ ಸಮಸ್ಯೆಯಲ್ಲಿ ಹೆಚ್ಚು ಜನ ನೀವು ಸಿಕ್ಕಾಕೊಂಡಿರ್ತೀರಾ, ತುಂಬ ಅವಶ್ಯಕವಾಗಿರುತ್ತೆ, ಯಾರಿಗೋ ಹೇಳ್ಬಿಟ್ಟಿರ್ತೀರಾ ನಾನು ಇವತ್ತು ಕೊಡ್ತೀನಿ ಅಥವಾ ಇವತ್ತು ಸಂಜೆ ಕೊಡ್ತೀನಿ, ನಾಳೆ ಬೆಳಿಗ್ಗೆ ಕೊಡ್ತೀನಿ ಅಂತ ಹೇಳಿ, ಬಟ್ ಯಾವುದೋ ಬೇರೆ ಒಂದು ಸೋರ್ಸಸ್ಸಿಂದ ನಿಮಗೆ ದುಡ್ಡಿನ ಒಂದು ಅನುಕೂಲ ಆಗಿರೋದಿಲ್ಲ. ಅವಾಗ ಏನು ಮಾಡಬೇಕು? ಈ ಪವರ್ಫುಲ್ ಮಂತ್ರವನ್ನು ಹೇಳ್ಕೋಬೇಕು. ತಿಳಿಸ್ಕೊಡ್ತೀನಿ ನಾನು ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ಯಾವತ್ತಿನ ದಿನ ಹೇಳಬೇಕು ಇದು ವಿಶೇಷವಾಗಿರುವಂತಹ ಮಂತ್ರ. ಈಗ ಬರ್ತಿರೋಂತಹ ಹತ್ರದಲ್ಲಿರುವಂತಹ ಚಂದ್ರಗ್ರಹಣದ ದಿನ. ಹೌದು, ಹೌದಾ ಮ್ಯಾಮ್, chandragrahana ಇದೆಯಾ? ಹೌದು, chandragrahana ಈಗ ಈ ತಿಂಗಳು ಮಾರ್ಚ್ ತ ಇಪ್ಪತ್ತ ನಾಲ್ಕು ಇಪ್ಪತ್ತೈದು, ಅಂದರೆ ವಿಶೇಷವಾಗಿ ಗ್ರಹಣ ಬಂದು ಇಪ್ಪತ್ತೈದನೇ ತಾರೀಕು ಇರುತ್ತೆ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ತಾರೀಕು ಹುಣ್ಣಿಮೆ ಇರುತ್ತೆ. ಹುಣ್ಣಿಮೆ ಇಪ್ಪತ್ತೈದನೇ ತಾರೀಕು ಸೂರ್ಯೋದಯದಿಂದ ಇರೋದ್ರಿಂದ ಹೆಚ್ಚು ಜನ ಹುಣ್ಣಿಮೆಯನ್ನು ಸೂರ್ಯೋದಯ ಅಂದರೆ ಇಪ್ಪತ್ತೈದನೇ ತಾರೀಕಿಗೆ ಹೆಚ್ಚು ಆಚರಿಸೋದಿರುತ್ತೆ. ಆದರೆ ನನ್ನನ್ನು ಕೇಳಿದ್ರೆ ಇಪ್ಪತ್ನಾಲ್ಕನೇ ತಾರೀಕಲ್ಲೇ ಹೆಚ್ಚು ಅವಧಿ ನಮಗೆ ಹುಣ್ಣಿಮೆ ಸಿಗುತ್ತೆ. ಬೆಳಿಗ್ಗೆ ಒಂಬತ್ತು ಇಪ್ಪತ್ತರಿಂದ ಇಪ್ಪತ್ತ ನಾಲ್ಕನೇ ತಾರೀಕು ಡೇಟ್ ಕೂಡ ಸೂಪರ್ಬ್ ಆಗಿದೆ, ಹುಣ್ಣಿಮೆ ಇದೆ. ಅವತ್ತಿನ ದಿನ ನೀವು ಈ ಒಂದು ಪವರ್ಫುಲ್ ಮಂತ್ರವನ್ನು ಚಾಂಟ್ ಮಾಡ್ತು ಅಂತಂದರೆ ಡೆಫಿನೆಟ್ಲಿ ನಿಮ್ಗೆ ಎಷ್ಟೇ ಸಂಕಷ್ಟವಾಗಿರಲಿ, ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಿಮಗೆ ಡೆಫಿನೆಟ್ ಆಗಿ ಪವರ್ಫುಲ್ ಮನಿ ಮಂತ್ರ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಮುಗಿಯುವಂಥದ್ದು ಮತ್ತು ಇಪ್ಪತ್ತೈದನೇ ತಾರೀಕು ಹತ್ತು ಮುಕ್ಕಾಲು ಅಥವಾ ಹನ್ನೊಂದು ಗಂಟೆವರೆಗೂ ಸಹ ಇರುತ್ತೆ ಈ ಒಂದು ಹುಣ್ಣಿಮೆಯ ಕಾಲ. ಆದರೆ ಅದೇ ಇಪ್ಪತ್ತೈದನೇ ತಾರೀಕು ಚಂದ್ರಗ್ರಹಣನೂ ಸಹ ಇದೆ. ನಾವು ಇಪ್ಪತ್ತ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಹೇಳಬೇಕು ಅಂದರೆ ವರ್ಷದ ಪ್ರಥಮ chandragrahana ಅಂತ ಹೇಳ್ಬಹುದು. ಆದರೆ ನಾವು ಸಂವತ್ಸರಕ್ಕೆ ಅಂದರೆ ನಮ್ಮ ಒಂದು ಜ್ಯೋತಿಷಾಸ್ತ್ರದ ಪ್ರಕಾರ, ಧಾರ್ಮಿಕ ಆಚರಣೆಗಳ ಪ್ರಕಾರ ಹೇಳಬೇಕು ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇನ್ನೇನು ಇವಾಗ ನಮ್ಮ ಸಂವತ್ಸರ ಮುಗೀತಾ ಇದೆ. ಹಾಗೂ ಮತ್ತು ಯುಗಾದಿ ಹಬ್ಬಕ್ಕೆ ನಾವು ಹೊಸ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ಅದಕ್ಕೂ ಸಹ ನಾನು ನಿಮಗೆ ವಿಶೇಷವಾಗಿರುವಂಥ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ಯಾವ ಯಾವ ರಾಶಿಗಳಿಗೆ ಏನು ಸಂ ಯಾವ ರೀತಿಯಾದ ಒಂದು ಸಂಭವಗಳಾಗ್ಬೋದು, ಏನು ಪ್ರಾಬ್ಲಮ್ಸ್ ಆಗ್ಬೋದು, ಏನು ಪರಿಹಾರಗಳು ಮಾಡ್ಕೋಬೇಕು, ಪ್ರತಿಯೊಂದು ನಾನು ನಿಮಗೆ ಇದೇ Star Destiny ಕಾ ಯೂಟ್ಯೂಬ್ ಚಾನಲ್ ಇರ್ಬೋದು ಅಥವಾ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಬೋದು, ಯಾವ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದ್ದರೂ ಕೂಡ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಸೊ ವಿಶೇಷವಾಗಿ ಸೂರ್ಯಗ್ರಹಣನೂ ಸಹ ನಾವು ಎಂಟನೇ ತಾರೀಕು ಏಪ್ರಿಲ್ ಅಂದರೆ ಇನ್ನೇನು ಚಂದ್ರ ಚಾಂದ್ರಮಾನ ಯುಗಾದಿ ಬರೋಕ್ಕಿಂತ ಹಿಂದಿನ, ಅಂದರೆ ಅದು ನಮ್ಮ ಸಂವತ್ಸರದ ವರ್ಷದ ಕೊನೆಯ ಸೂರ್ಯಗ್ರಹಣ, ಕೊನೆಯ ದಿನ ಸೂರ್ಯಗ್ರಹಣದಲ್ಲಿ ನಾವು ಎಂಡಾಗ್ತಿದ್ದೀವಿ. ಅದು ಕೂಡ ತುಂಬ ಪವರ್ಫುಲ್ ಆಗಿದೆ. ಅವತ್ತು ಸಹ ನಾನು ಏನು ಪರಿಹಾರ ಮಾಡಿಕೊಡ್ಬೇಕು ನಿಮಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಚಂದ್ರಗ್ರಹಣದ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಈ ಪವರ್ಫುಲ್ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅವಧಿ ಹೆಚ್ಚಾಗಿ ಹುಣ್ಣಿಮೆ ಕಾಲದಲ್ಲಿರೋದ್ರಿಂದ I would advise ಇಪ್ಪತ್ನಾಲ್ಕನೇ ತಾರೀಕೆ ಮಾಡಿ. ಡೇಟು ಚೆನ್ನಾಗಿದೆ ಮತ್ತು ಈವನ್ ಅವಧಿ ಕೂಡ ಹೆಚ್ಚಾಗಿದೆ. ಅಕಸ್ಮಾತ್ ಮಿಸ್ ಆಯಿತು, ನಾನು ಮಾಡ್ಲಿಕ್ಕಾಗಲಿಲ್ಲ ಇಪ್ಪತ್ತೈದು ನಾಲ್ಕನೇ ತಾರೀಕು ಚಂದ್ರಗ್ರಹಣದ ಸಮಯದಲ್ಲಿ ಮಾಡಬಹುದಾ? ಖಂಡಿತ ಮಾಡ್ಬೋದು. ಅಂದರೆ ಸ್ವಲ್ಪ ಗ್ರಹಣದ ವಿಚಾರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ತುಂಬ ಶಾರ್ಟಾಗಿ, ಯಾಕಂದರೆ ಎಷ್ಟೋ ಜನ ಗೊತ್ತು ಮ್ಯಾಮ್ ಮಂತ್ರನ ಹೇಳಿ ನಾನು ಇಂಪಾರ್ಟೆಂಟಾಗಿ ನೋಟ್ ಮಾಡ್ಕೋಬೇಕು, ಬಟ್ ಪ್ರತಿಯೊಂದು ಕೂಡ ಒಂದು ಸ್ಟೆಪ್ಸ್ ಇರುತ್ತೆ. ಸೊ ನೀವು ಅದನ್ನು ಫಾಲೋ ಮಾಡಿಲ್ಲ ಅಂತಂದರೆ ನೀವು ಇಮಿಡಿಯೇಟಾಗಿ ಯಾವಾಗಂದರೆ ಯಾವಾಗ ಹೇಳ್ಕೊಂಡ್ರೆ ಸಿಕ್ಬಿಡುತ್ತಾ? ಖಂಡಿತ ಇಲ್ಲ. ಇವೆಲ್ಲ ನಾನು ಹೇಳೋವಂಥದ್ದನ್ನು ಪ್ರತಿಯೊಂದು ನೀವು ಗಮನವಿಟ್ಟು ಕೇಳಿ ಮತ್ತು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ, ಡೆಫಿನೆಟ್ಲಿ ನಿಮ್ಗಾಗುತ್ತೆ. ಎಷ್ಟು ಜನ ಕಮೆಂಟ್ಸ್ ಮಾಡಿದ್ದಾರೆ ನೋಡಿ, ನಿಮಗೆ ಗೊತ್ತಾಗುತ್ತೆ. chandragrahana ಈ ವರ್ಷದಲ್ಲಿ, ಅದರಲ್ಲೂ ಈಗ ಬರ್ತಾರಂತಹ ಇಪ್ಪತ್ತೈದನೇ ತಾರೀಕಲ್ಲಿರುವಂಥದ್ದು ಇಂಡಿಯಾ, ನಮ್ಮ ಭಾರತ ದೇಶಕ್ಕೆ ಗೋಚಾರ ಇಲ್ಲ. ಅಂದರೆ ನಾವು ಯಾವುದೇ ರೀತಿ ಆಚರಣೆ ಮಾಡೋ ಅವಶ್ಯಕತೆ ಇಲ್ಲ. ಆಚರಣೆಗೂ ಮತ್ತು ಅದರ ಬೇ ಬರುವಂತಹ ಪ್ರಭಾವಕ್ಕೂ ತುಂಬ ವ್ಯತ್ಯಾಸ ಇದೆ. ಬೇರೆ ದೇಶಗಳಲ್ಲಿ ಐರ್ಲೆಂಡ್ ಇರ್ಬೋದು, ಇಂಗ್ಲೆಂಡ್, ಯು ಎಸ್ ಅಲ್ಲಿ ಕೆಲವು ಸ್ಟೇಟ್ಸಲ್ಲಿ, ಮತ್ತು ಬೇರೆ oceans, Pacific Ocean, Antarctica Ocean, ಇಂಥ ಜಾಗಗಳೆಲ್ಲ ಹೆಚ್ಚಾಗಿ ತುಂಬ ಅಂದರೆ ಜಾಸ್ತಿ ನಾವು ಕಾಣುವಂಥ ಚ ಸಾಧ್ಯತೆಗಳು chandragrahana ಈ ವರ್ಷದಲ್ಲಿ ಇದೆ. ಯಾವ ಸಮಯಕ್ಕೆ ಸ್ಟಾರ್ಟ್ ಆಗುತ್ತೆ? ಬೆಳಿಗ್ಗೆ ಹತ್ತು ಮೂವತ್ತೈದರಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಆದರೆ ನಮಗೆ ಬೆಳಗಿನ ಜಾವದಲ್ಲಿ ಚಂದ್ರ ಕಾಣಲ್ಲ ಅಲ್ವಾ? ಸೊ ಹಾಗಾಗಿ ಆಚರಣೆ ಮಾಡೋ ಅವಶ್ಯಕತೆ ಇಲ್ಲ. ಆ ಸಮಯದಲ್ಲೂ ಸಹ ನೀವು ಈ ಒಂದು ಮಂತ್ರವನ್ನು ಯಥೇಚ್ಛವಾಗಿ ಪಠಣೆ ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಡಬೇಕಾಗಿ ಬಂತು. ಯಾಕೆ ಅಂದರೆ ಕೆಲವರು ಅಕಸ್ಮಾತ್ ಸಂಡೇ ಮಿಸ್ ಆಯಿತು, ನಾನು ಮಾಡ್ಲಿಕ್ಕಾಗಲಿಲ್ಲ ಅಂದರೆ ನೀವು ಈವನ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಸಹ ನೀವು ಇದನ್ನು ಮಾಡಬಹುದು. ಈ ಒಂದು ಮಂತ್ರವನ್ನು ನೀವು ಹೇಳ್ಕೋಬಹುದು. ಮಂತ್ರ ನೋಟ್ ಮಾಡ್ಕೊಳ್ಳಿ ಫಸ್ಟು. ಓಂ ಹಿಲಿ ಹಿಲಿ ಶೂಲಪಾಣೆ ನಮಃ. ತುಂಬ ಪವರ್ಫುಲ್ ಮಂತ್ರ. ಇನ್ನೊಂದ್ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಓಂ ಹಿಲಿ ಹಿಲಿ ಶೂಲಪಾಣೆ ನಮಃ. ನಿಮಗೆ ಈವನ್ ಡಿಸ್ಕ್ರಿಪ್ಷನಲ್ಲೂ ನಿಮ್ಗೆ ಆ ಮಂತ್ರವನ್ನು ನಾನು ನೋಟ್ ಮಾಡಿರ್ತೀನಿ. ನೀವು ಕಾಣಿಸುವಾಗ ಇವಾಗ ಇದರಲ್ಲೂ ಸಹ ನೀವು ಬರ್ಕೊಳ್ಬಹುದು ಆ ಒಂದು ಮಂತ್ರನ. ಓಂ ಹಿಲಿ ಹಿಲಿ ಶೂಲಪಾಣೆ ನಮಃ. ಈ ಮಂತ್ರನ ನೂರ ಹನ್ನೊಂದು ಸಲ, triple one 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 one, ಹನ್ನೊಂದು ಸಲ ನೀವು ಅದನ್ನು ಯಥೇಚ್ಛವಾಗಿ ಈ ಮಂತ್ರವನ್ನು ನಾನು ಅಕಸ್ಮಾತ್ ಮಿಸ್ ಮಾಡಿದ್ರೆ, ಈಗ ಗ್ರಹಣ ದಿನ ಮಿಸ್ ಮಾಡಿದ್ರೆ ನಾನು ಬೇರೆ ಸಮಯದಲ್ಲೂ ಮಾಡಬಹುದಾ? ಖಂಡಿತ ಮಾಡಬಹುದು. ನೀವು ಬೇರೆ ಸಮಯದಲ್ಲೂ ಅಂತಂದರೆ ವಿಶೇಷವಾಗಿ ತುಂಬ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದೀರಾ ಅಂತಂದರೆ ಅರ್ಲಿ ಮಾರ್ನಿಂಗ್, ಇವಾಗ ನಿಮ್ಗೆ ಇವತ್ತಿನ ದಿನ ಗೊತ್ತಿರುತ್ತೆ, ಇವತ್ತಿನ ದಿನ ನನಗೊಂದು ಏನೋ ಇಂಪಾರ್ಟೆಂಟ್ ಆಗಿರೋ ಸಂಭವ, ಇಂಪಾರ್ಟೆಂಟ್ ಈವೆಂಟ್ ಇದೆ, ಏನೋ ಒಂದು ದುಡ್ಡಿನ ಒಂದು ಡೀಲಿಂಗ್ಸ್ ನಡಿಬೇಕಾಗಿದೆ, ಬಟ್ ಆಗುತ್ತೋ ಇಲ್ವೋ, ಅನುಕೂಲ ಆಗುತ್ತೋ ಇಲ್ವೋ, ಬೆಳಗಿನ ಜಾವ ಖಂಡಿತ ಮಾಡಬಹುದು. ಬ್ರಾಹ್ಮಿ ಮುಹೂರ್ತ ತಗೊಳ್ಳಿ. ನಮ್ಮ ಸನಾತನ ಧರ್ಮದಲ್ಲಿ ತುಂಬ ವಿಶೇಷವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ. ಏನು ಬೇಕು ಮ್ಯಾನಿಫೆಸ್ಟ್ ಮಾಡ್ಕೋಬೋದು ನೀವು. ನಿಮಗೆ ಗೌರ್ಮೆಂಟ್ ಜಾಬ್ ಬೇಕಾ, ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ದುಡ್ಡನ್ನು ಅನುಕೂಲ ಇಲ್ವಾ, ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ನೀವು ಬೇಕಾದ್ರೆ ನೋಡಿ, ಎಲ್ಲ ಮಹನೀಯರು, ಈವನ್ ಇನ್ಕ್ಲೂಡಿಂಗ್ ನರೇಂದ್ರ ಮೋದಿಯವರು ಸಹ ಏನು ಮಾಡ್ತಾರೆ, ಬೆಳಗಿನ ಜಾವ ಬೇಗ ಎದ್ದು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾರೆ, ಕರೆಕ್ಟ್ ಅಲ್ವಾ? ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ಕೆಲಸಗಳನ್ನ, ಅಕಸ್ಮಾತ್ ನನ್ಗೆ ಏನೂ ಇಲ್ಲ ಮ್ಯಾಮ್, ನಾನು ಹೆಂಗೆ ಮಾಡಬೇಕು ಗೊತ್ತಿಲ್ಲ, ಮೆಡಿಟೇಷನ್ ಮಾಡೋದು ಗೊತ್ತಿಲ್ಲ, ಅಥವಾ ನಾನು ಏನು ಮಾಡಬೇಕು ಗೊತ್ತಿಲ್ಲ, ಸಂಕಲ್ಪ ಇಟ್ಕೊಳ್ಳಿ, ಮನಸ್ಸಲ್ಲೇ ಸಂಕಲ್ಪ ಇಟ್ಕೊಳ್ಳಿ. ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ನನಗೆ ಇವತ್ತಿನ ದಿನ ಯಾವುದೇ ರೀತಿ ಸಮ ಸಮಸ್ಯೆ ಇಲ್ದಿರ ಇವತ್ತಿನ ದಿನ ನನಗೆ ತುಂಬ ಶುಭವಾಗಿ ಸಾಗ್ತಾ ಇದೆ, ಪಾಸಿಟಿವ್ ಅಫರ್ಮೇಷನ್. ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಇವತ್ತೇನು ಗ್ರಾಚಾರ ಕಾದಿದೆಯೋ, ಇವತ್ತೇನು ಸಮಸ್ಯೆ ಇದೆಯೋ, ಇವತ್ತು ನನ್ನ ಮಕ್ಳಿಗೆ ನಾನು ಏನು ಮಾಡಲಿ, ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳು ಏನು ಅಡುಗೆ ಮಾಡಲಿ, ಏನು ತಿಂಡಿ ಮಾಡಲಿ, ಅಷ್ಟನ್ನೇ ಯೋಚನೆ ಮಾಡ್ತೀರಾ. ಇದರಿಂದ ಏನಾಗುತ್ತೆ, ಸಿ ನಿಮ್ಮ ರೊಟೀನೇ ನಿಮ್ಗೆ ಅವಶ್ಯಕತೆ ಆಗಿರುವಂಥದ್ದೇ, ಮಾಡಬಾರ್ದು ಅಂತ ನಾನು ಹೇಳ್ತಿಲ್ಲ, ಬಟ್ ಪಾಸಿಟಿವ್ ಅಫರ್ಮೇಷನ್ಲಿದ್ದಾಗ ನೀವೇನೇ ಮಾಡಲಿ ಅದು ಇನ್ನೂ ಹೆಚ್ಚಾಗಿ ಪಾಸಿಟಿವ್ ಆಗಿ ನಿಮಗೆ ಕನ್ವರ್ಟ್ ಆಗುತ್ತೆ. ಯಾಕೆ ಎಷ್ಟೊಂದು ಜನ ಸಫರ್ ಆಗ್ತಿರ್ತೀರಾ? Because of ನೀವು ಯಾವಾಗಲೂ ಅದೇ ನೆಗೆಟಿವೇ ಯೋಚನೆ ಮಾಡ್ತಿರ್ತೀರಾ, ನಂಗೆ ಏನಾಗುತ್ತೋ ಇವತ್ತು, ಏನು ಸಮಸ್ಯೆ ಆಗುತ್ತೋ ಇವತ್ತು, ಅತ್ತೆ ಏನು ಬೈತಾರೋ, ನಾದ್ನಿ ಏನಂತಾರೋ, ಅಥವಾ ನನ್ನ ಗಂಡ ಏನಂತಾರೋ, ಮಕ್ಳು ಏನು ಪ್ರಾಬ್ಲಮ್ ಮಾಡ್ತಾರೋ, correct right? So positive affirmation ಇಟ್ಕೊಳ್ಳಿ, ಡೆಫಿನೆಟ್ಲಿ ಆಗುತ್ತೆ. ಈ ಮಂತ್ರನ ಟ್ರಿಪಲ್ ಒನ್ ಇನ್ ಕೇಸ್ ನೀವು ವಿಶೇಷವಾಗಿ ಹುಣ್ಣಿಮೆ ದಿನ ಸಂಜೆ ಹೊತ್ತು ಮಾಡಿ, ಅವತ್ತಿನ ದಿನ ಅವಧಿ ಹೆಚ್ಚಾಗಿರೋದ್ರಿಂದ twenty fourth evening five thirty to six thirty ಒಳಗಡೆ ಸಂಕಲ್ಪ ಇಟ್ಕೊಂಡು ಪ್ರಾರಂಭ ಮಾಡಿ. ಆಗಲಿಲ್ಲ ಈವನ್ ಗ್ರಹಣದ ಸಮಯದಲ್ಲೂ ಸಹ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಬಹುದು. ಇದನ್ನು ಮಿಸ್ ಆಯಿತು ಮ್ಯಾಮ್, ನಾನು ಈ ಪ್ರೋಗ್ರಾಮ್ ನೋಡಿರಲಿಲ್ಲ, ಬಟ್ ದುಡ್ಡಿನ ಸಮಸ್ಯೆ ನನಗೆ ಯಥೇಚ್ಛವಾಗಿದೆ. ಈವನ್ ನೀವು ಯಾವ ದಿನ ಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಅಕಸ್ಮಾತ್ ಬೆಳಗ್ಗೆ ಮಿಸ್ ಆಯಿತು, ನಾನು ಮಾಡೋಕ್ಕಾಗಿಲ್ಲ, ಗುರುವಾರದ ಸಮಯ ಇದ್ದಾಗ ಮಾತ್ರ ಸಂಜೆ ಹೊತ್ತು ಕೂಡ ಮಾಡ್ಬೋದು. ಇಷ್ಟು ಆಪ್ಷನ್ಸ್ ಕೊಟ್ಟಿದ್ದೀನಿ. ಆದರೆ ಯಾವುದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಅಥವಾ ಯಾವ ದಿನ ನೀವು ಈ ಪ್ರೋಗ್ರಾಮ್ನ ವಾಚ್ ಮಾಡಿರ್ತೀರಾ, ಅಥವಾ ನಿಮಗೆ ಇಂಪಾರ್ಟೆಂಟ್ಲಿ ಆ ಕಷ್ಟ ಸಂಕಷ್ಟ ಬಂದಿರುತ್ತೆ, ಅವತ್ತು ಖಂಡಿತ ನೀವು ಇದನ್ನು ಮಾಡಬಹುದು. ಸೊ ಇದು ಬಿಟ್ಟು ಬೇರೆ ಏನಾದರೂ ವಿಶೇಷವಾಗಿ ನಾವು ಯಾವ ರಾಶಿಯವ್ರಿಗೆ ಮ್ಯಾಮ್ ಈಗ ಗ್ರಹಣ ಇದೆ, ನನ್ನ ರಾಶಿ ಇದೆ, ಈಗ ನಂದು ಮೇಷರಾಶಿ ಇದೆ, ವೃಷಭ ರಾಶಿ ಇದೆ, ಇದಕ್ಕೂ ಸಹ ನಾನು ವಿಶೇಷವಾಗಿರೋ ಕಾರ್ಯಕ್ರಮಗಳು ನಿಮಗೆ ಮಾಡಿ ಇದೇ ಸ್ಟಾರ್ ಡೆಸ್ಟಿನಲ್ಲಿ ನೀವು ನೋಡಬಹುದು, ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.